ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Smile please with me supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನೊಂದು ಇವತ್ತು ಕೆಲವು ಅನ್ಬಾಕ್ಸಿಂಗ್ದು ವಿಡಿಯೋ ಹಾಗೆಯೇ ಸಿಂಪಲ್ ಆದಂಥ ಒಂದು ಮಿನಿ ವ್ಲಾಗನ್ನು ಮಾಡ್ಕೊಂಡಿದ್ದೇನೆ. ಈ ಶೂ ಬ್ಲಾಸ್ಟರಿಗೆ 1900 ರುಪೀಸಿಗೆ ಸಿಕ್ಕಿದ್ದು. ಬಟ್ ಇದರದ್ದು MRP ಬಂದು 9000ವರೆಗೆ ಇತ್ತಂತೆ. ಮೊನ್ನೆ ಆಫರಲ್ಲಿತ್ತು. ಸೊ ಇವರಿಗೆ ಒಂದು ಇಂಡೋರಿಗೆ ಜಿಮ್ಮಿಗೆ ಯೂಸ್ ಮಾಡಲಿಕ್ಕೆ ಒಂದು ಶೂ ಬೇಕಾಗಿತ್ತಂತೇಳಿ ಇದನ್ನು ಬುಕ್ ಮಾಡಿಕೊಂಡಿದ್ರು. ಆ್ಯಕ್ಚುಲಿ ಬಹಳ ಚೆನ್ನಾಗಿತ್ತು ಶೂದು ಕ್ವಾಲಿಟಿ ಆಗಿರಬಹುದು, ಫಿಟ್ಟಿಂಗ್ ಸೈಜ್ ಎಲ್ಲ ಅವರು ಹೇಗೆ ಕೇಳಿದ್ದಾರೆ, ಹೇಗೆ ಇದು ಮಾಡಿದ್ದಾರೆ ಅದೇ ರೀತಿಯಾಗಿ ಬಂದಿದೆ. ಕಲರ್ ವೈಸ್ ನೋಡೋದಾದರೆ ಸೂಪರ್ ಆಗಿರುವಂಥ ಕಲರ್. ನನಗಂತೂ ಈ ಶೂ ತುಂಬ ಇಷ್ಟ ಆಯಿತು, ಬ್ಲಾಸ್ಟರಿಗೆ ತುಂಬ ಇಷ್ಟ ಆಗಿದೆ. ಮಧ್ಯಾಹ್ನದ ಲಂಚಿಗೆ ಸಿಂಪಲಾಗಿ ಒಂದು ಎಗ್ ರೈಸ್, ಮಶ್ರೂಮ್ ಎಲ್ಲ ಮಿಕ್ಸ್ ಮಾಡಿ ಒಂದು ಎಗ್ ರೈಸ್ ಮಾಡಿಕೊಂಡೆ. ಅದೇ ರೀತಿಯಾಗಿ ಪನ್ನೀರ್ ತೋಫುದೊಂದು ಸ್ಪೆಷಲ್ ಡಿಶ್ ಮಾಡಿದ್ದು. ಮತ್ತು ಲಾಸ್ಟ್ ಟೈಮ್ ಒಂದು ಗುಲಾಬ್ ಜಾಮೂನ್ ನಾನು ಮಾಡಿದ್ದೆ. ಅದನ್ನು ಸ್ವಲ್ಪ ಇನ್ನೂ ಸಹ ಕರೆಕ್ಟ್ ಮಾಡ್ಕೊಂಡು ಸ್ವಲ್ಪ ಯುನಿಕ್ ಆಗಿ ಮಾಡುವ ಹೇಳಿ ಗುಲಾಬ್ ಜಾಮೂನ್ ಸಹ ಮಾಡಿದ್ದೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಮಾಡಿದ್ದಕ್ಕಿಂತ ಸಹ ಭಾಳ ಟೇಸ್ಟಿಯಾಗಿ ಈ ಸತಿದು ಗುಲಾಬ್ ಜಾಮೂನ್ ಬಂದಿದೆ. ಬಟ್ ನನಗೆ ಪರ್ಸ್ನಲಿ ಅಷ್ಟು ಇಷ್ಟ ಅಲ್ಲ, ಬ್ಲಾಸ್ಟರ್ ಲೈಕ್ ಮಾಡಿ ತಿಂದರು. ಅದೇ ರೀತಿಯಾಗಿ ಮೀನು ಫ್ರೈಸ್ ಇತ್ತು ಮಧ್ಯಾಹ್ನದ ಊಟಕ್ಕೆ. ಸೂಪರ್ ಆಗಿರುವಂಥ ಒಂದು ಮಧ್ಯಾಹ್ನದ ಊಟವನ್ನು ಮಾಡಿಕೊಂಡು ನಮ್ಮ ದಿನನಿತ್ಯದ ಕೆಲಸ. ಇದೊಂದು ಪಾರ್ಸೆಲ್. ಇದು ಪ್ಯಾಂಟ್ ನೀವು ಒಟ್ಟಿಗೆ ಎಷ್ಟನೇ ಸತಿ ತರಿಸುದು? ಇದು ಫೋರ್ತ್ ಟೈಮ್ ಅಲ್ಲ? ನಾಲ್ಕು ಸತಿ ತರಿಸುವಾಗ ಸಹ ನಾವು ಕಲರ್ ಯಾವುದೇ ಮಾಡಿದ್ರೆ ಸಹ ಅದು ಬರುದು ಮಾತ್ರ ಬ್ಲೂ ಕಲರ್. ಒಟ್ಟಿಗೆ ಮೂರು ಆಲ್ರೆಡಿ ಬ್ಲೂ ಕಲರ್ ಸ್ಕಿನ್ಸ್ ಉಂಟು ಇವರ ಹತ್ರ. ಈಗ ಇದು ಫೈನಲಿ ನಾಲ್ಕನೇದು ಮಾಡಿದ್ದಾರೆ. ಯಾವ ಕಲರ್ ಮಾಡಿದ್ದು?
ನಾನು ಗ್ರೇ.
ಗ್ರೇ ಕಲರ್ ಮಾಡಿದಂತೆ. ನೋಡುವ ಈ ಸತಿ ಯಾವ್ದಾದ್ರು ಬಂದಿದೆ ಅಂತ. ಗ್ರೇ ಕಲರ್ ಅವರ ಯಾವ ಯಾವ ಕಲರ್ ಕೊಟ್ಟಿರ್ತಾರ ಆಯ್ತಾ, ಯಾಕೆ ಮತ್ತೆ ಮತ್ತೆ ಸಹ ಇವರು ಅದನ್ನೇ ತರಿಸ್ತಾರೆ ಹೇಳಿದ್ರೆ ಅದ್ರದ್ದು ಕ್ವಾಲಿಟಿ ಮಾತ್ರ ಅಷ್ಟು ಒಳ್ಳೆ ಉಂಟು, ಸೂಪರ್ ಉಂಟು.
ಬೇರೆ ಕಲರ್.
ಮತ್ತೆ ಪ್ರೈಸ್ ಸಹ ಅಷ್ಟು ಜಾಸ್ತಿ ಇಲ್ಲ ಅವರಿಗೆ.
ಎಷ್ಟು? 260.
260, 280. ಫೈನಲಿ ಬಂತು. ಫೈನಲಿ ಮೂರು ಸೇಮ್ ಕಲರ್ ಪ್ಯಾಂಟ್. ಬ್ಲಾಸ್ಟರ್ ಯಾವಾಗ್ಲೂ ಅದೇ ಹಾಕುವಾಗ ಎನಿಸ್ಬೋದು ಅವರನ್ನು ನೋಡಿದವರು, ಇವರು ಡೈಲಿ ಅದೇ ಕಲರ್ ಹಾಕ್ತಾರಂತ. ಅವರಿಗೆ ಅದು ಕಂಫರ್ಟ್ ಅಂತೆ ಪ್ಯಾಂಟ್. ಆದ್ರೆ ಎಂತ ಮಾಡುದು, ಮೂರು ಪ್ಯಾಂಟ್ ಸಹ ಬಂದದ್ದು ಸೇಮ್. ನೋಡುವ ಈಗ ಇನ್ನೊಂದ್ಸತಿ ಈ ಸತಿ ಮಾಡಿ ನೋಡುವ ಅಂತ ಇದು ಮಾಡಿದ್ದು.
ಒಳ್ಳೆ ಮೆಟೀರಿಯಲ್, ಸೂಪರ್ ಉಂಟು ಇದು.
ಮೆಟೀರಿಯಲ್ ಮಾತ್ರ ಸೂಪರ್ ಆಗ್ತದೆ.
ಸ್ಕಿನ್ಸ್ ಇದು. ಇದೆಷ್ಟು?
300 ಒಳಗೆ.
300 ರುಪೀಸ್ ಒಳಗೆ. ಎಂತ ಗೊತ್ತುಂಟ ಗೈಸ್, ಹೇರ್ ಫುಲ್ ಡ್ಯಾಂಡ್ರಫ್ ಆಗಿದೆ. ಇದು ಡ್ಯಾಂಡ್ರಫ್ ಹೇಳಿದ್ರೆ ಭಯಂಕರ ಡ್ಯಾಂಡ್ರಫ್. ಸೊ ಅದಕ್ಕೊಂದು ಹೀಗೇನೆ ಹೋಮ್ ರೆಮಿಡಿ ಏನಾದರೂ ಮಾಡ್ಲಿಕ್ಕೆ ಆಗ್ತದಾ ಅಂತ ಚೆಕ್ ಮಾಡ್ತಾ ಇದ್ವಿ. ಇದು ಆ್ಯಪಲ್ ಸೀಡ್ ವೆನಿಗರ್ ಇದ್ದು ಸ್ವಲ್ಪ ಡೈಲ್ಯೂಟ್ ಮಾಡಿ ತಲೆಗೆ ಫುಲ್ ಹಚ್ಚಿ ಹೀಗೆ ಮಾಡಿ ಫುಲ್ ಬುಡಕ್ಕೆ ಅದನ್ನು ಹಚ್ಚಬೇಕಂದ್ರೆ ಉಂಟು. ಅಂದರೆ ಇದರಲ್ಲಿ ಒಂದು ಅರ್ಧ ಕಪ್ ಇದು ಹಾಕಿದರೆ, 3/4 ಅಂದರೆ ಒಂದು ಮೂರು ಟೈಮ್, ಒನ್ ಟೈಮ್ ಇದು ವೆನಿಗರ್ ಹಾಕಿದರೆ ಒಂದು 3 ಟೈಮ್ಸ್ ಸೇಮ್ ಕ್ವಾಂಟಿಟಿ ನೀರು ಹಾಕಿ ಆಮೇಲೆ ಒಳ್ಳೆ ಇದು ಮಾಡಬೇಕಂತೆ. ಆವಾಗ ಡ್ಯಾಂಡ್ರಫ್ ಕಡಿಮೆ ಆಗ್ತದೆ ಹೇಳಿದರು. ನನ್ನದು ಆ್ಯಕ್ಚುಲಿ ತುಂಬ ಇತ್ತು. ಇದು ನಾನು ಥರ್ಡ್ ಟೈಮ್ ಮಾಡಿದ್ದು, ಮಾಡ್ತಾ ಇರುವುದು ಈಗ. ಸೆಕೆಂಡ್ ಟೈಮಲ್ಲಿ ಆಲ್ಮೋಸ್ಟ್ ಸುಮಾರು ಕಡಿಮೆ ಆಗಿದೆ. ಈಗ ಮೂರನೇ ಸತಿ ಸಹ ಟ್ರೈ ಮಾಡ್ತಾ ಇದ್ದೇನೆ. ಯಾರಿಗಾದ್ರೂ ಡ್ಯಾಂಡ್ರಫ್ ಇದ್ರೆ ನೀವು ಸಹ ಟ್ರೈ ಮಾಡ್ಬೋದು. ಅಥವಾ ನೀವೇನಾದರೂ ಹೋಮ್ ರೆಮಿಡಿ ಮಾಡಿದ್ರೆ ಡ್ಯಾಂಡ್ರಫಿಗೆ ನನಗೆ ಹೇಳಿ ಕಮೆಂಟಲ್ಲಿ, ನಾನು ಸಹ ಟ್ರೈ ಮಾಡ್ತೇನೆ. ಸೊ ನನಗೆ ಎಂತ ಹೆಲ್ಪ್ ಆಗ್ತದೆ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೇನೆ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಅದನ್ನು ನೀವು ನನಗೆ ಶೇರ್ ಮಾಡಿ. ಸೊ ಈಗ ಇದನ್ನು ಹಚ್ಚುದು ಚಂದ ಮಾಡಿ ತಲೆಗೆ, ನೋಡುವ. ಫುಲ್ ಸ್ಪ್ರಿಂಕಲ್ ಮಾಡಿದೆ ಹೇರಿಗೆ. ಇನ್ನೊಂದು 20 ಮಿನಿಟ್ಸ್ ಬಿಡುದು ಇದನ್ನು ಹೀಗೇನೆ ಕಟ್ಟಿ. ಅದಾದ್ಮೇಲೆ ಸ್ನಾನ ಮಾಡುದು. 20 ಮಿನಿಟ್ಸ್ ಇಡಬೇಕಂತ ಹಾಕಿ ನೋಡುವ ಹೇಗೆ ಆಗ್ತದೆ. ಇದೊಂದು ನೈಲ್ ಕಟರ್ ಇದು ಪೌಂಚ್ ಆಯ್ತಾ. ಸತ್ಯ 123 ರೂಪಾಯಿಗೆ ಏನೋ ಸಿಕ್ಕಿದೆ. ಸೂಪರ್ ಉಂಟು ಮಾತ್ರ ಪೌಂಚ್ ನೋಡಿ. ಇಷ್ಟು ಬಂದಿದೆ ನೈಲ್ ಕಟರ್. ಇದರಲ್ಲಿ ಬೇರೆ ಬೇರೆ ಟೂಲ್ಸ್ ಉಂಟು. ಅಂದ್ರೆ ಕೆಲ್ಲು ಉಗುರು ಆದ್ರೆ ಈ ಟೈಪ್ ಇದೆಲ್ಲ ತುಂಬಾ ಹೀಗೆ ಇದೆಲ್ಲ ಟೂಲ್ಸ್ ನೋಡಿ, ಇದೆಲ್ಲ ಉಂಟು. ಇದೊಂದು ಐದಾರು ಟೂಲ್ಸ್ ಉಂಟು. ಆಮೇಲೆ ಒಂದೆರಡು ಮೂರು ವೆರೈಟಿದು ನೈಲ್ ಕಟರ್ ಉಂಟು. ಮತ್ತೆ ಎರಡು ಮೂರು ಮೂರು ಉಂಟು, 1 2 3 ಉಂಟು. ಮತ್ತೆ ಇದು ಸ್ವಲ್ಪ ನಮ್ಮದು ಇದನ್ನೆಲ್ಲ ಇದು ಮಾಡ್ಲಿಕ್ಕೆ. ಇದು ಇಷ್ಟು 120 ರುಪೀಸ್, 123 ಏನೋ ಬಂದಿದೆ. ಸಖತ್ತಿಲ್ವಾ ಹೇಳಿ ಅಂತೆ. ಸೂಪರ್, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಇದೆಂತ ಓಪನ್ ಮಾಡುವಾಗ ಎಂತ ಮಾಡುದು ಬೇಡ ವಿಡಿಯೋ ಅಂತ ಎನಿಸಿದೆ. ಮಾಡಿ ಆದ್ಮೇಲೆ ನಂಗೆ ಇದನ್ನು ನೋಡುವ ಖುಷಿ ಆಯ್ತು ಆಕ್ಚುಲಿ. ಇಷ್ಟು ಚಿಕ್ಕ ಟೂಲ್, ಒಂದು ಪೌಂಚ್ ಟೈಪ್ ನಂದು. ಅದಕ್ಕೆ ಹೀಗೆ ಪರ್ಸ್ ಕೊಟ್ಟಿದ್ದಾರೆ. ಪರ್ಸಲ್ಲಿ ಹಾಕಿ ಇಟ್ಟರೆ ಆಯ್ತು, ಆಗ್ಬೋದಲ್ಲ.